ಏನು ಇವತ್ತು ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ರೈತರ ರಾಷ್ಟ್ರೀಯ ರೈತ ದಿನಾಚರಣೆ ಅಂತ ಹೇಳ್ಬಿಟ್ಟು ಸುಮಾರು ವರ್ಷಗಳಿಂದ ಅಲ್ಲೇ ಡಿಸೆಂಬರ್ ಇಪ್ಪತ್ತ್ಮೂರನೇ ತಾರೀಕಿನ ದಿವಸ ನಮ್ಮ ಕೃಷಿ ಇಲಾಖೆಯ ಅಧಿಕಾರಿಗಳು, ತೋಟಗಾರಿಕೆ ಇಲಾಖೆಗಳು, ಆದರೆ ನಮ್ಮ ತಾಲೂಕಿನ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ನಮ್ಮ ಶಾಸಕರ ಜವಾಬ್ದಾರಿಯಲ್ಲಿ ಅವರ ಅಧ್ಯಕ್ಷತೆಯಲ್ಲಿ ಕೂಡ ಇದನ್ನು ಮಾಡ್ಕೊಂತ ಬಂದಿದ್ದಾರೆ. ಆ ಕಾರಣ ಇವತ್ತಿನ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದಂಥ ರಘುಮೂರ್ತಿಯವರೇ, ಹಾಗೂ ಏನು ಕೃಷಿ ಒಳಗಡೆ ಸಂಶೋಧನೆಗಳನ್ನು ರೈತರಿಗೆ.
ಅಮೌಂಟ್ ಕಟ್ಟಿದ್ವಿ.
ಸರ್ ದಾಳಿ ಹಾಂ ದಾಳಿಂಬೆನಲ್ಲಿ
ಹೊನ್ನೂರು, ಚಳ್ಳಕೆರೆ ತಾಲೂಕು ಹೊನ್ನೂರು ಅಂತ
ಸರ್ ಆಯಿತು.
ಮೂರು ಸಾರಿ ಮಾಡಿದ್ದೀನಿ.
ದಾಳಿಂಬೆನಲ್ಲಿ ಹಾಂ
ಈಗ ಮೂರು ಸಾರಿ ಫ್ಲಾಪ್ ಆಗಿದೆ.
ಹೌದು ಸರ್, ಈಗಾಗಲೇ ಗೊತ್ತಿರೋ ಹಾಗೆ ದಾಳಿಂಬೆನಲ್ಲಿ ಬ್ಯಾಕ್ಟೀರಿಯಲ್ ಬ್ಲೈಟ್ ಅನ್ನೋದು ಬಹಳ ಬಹಳ ಮುಖ್ಯ ಪ್ರಮುಖ ರೋಗ ಅದು.
ಅದು ಗೊತ್ತು ಸರ್. ಅದು
ಈ ಇವತ್ತಿನವರೆಗೂ ಸಾಕಷ್ಟು ವಿಜ್ಞಾನಿಗಳು ಸಂಶೋಧನಾ ಕೇಂದ್ರ, ದಾಳಿಂಬೆ ಸಂಶೋಧನಾ ಕೇಂದ್ರದಲ್ಲಿ ಕೂಡ ಸಾಕಷ್ಟು ಟೆಸ್ಟ್ಗಳೆಲ್ಲ ಪ್ರಯೋಗಗಳೆಲ್ಲ ಮಾಡಿದರೂ ಕೂಡ ಹಂಡ್ರೆಡ್ ಪರ್ಸೆಂಟ್ ನಿರ್ವಹಣೆ
ಏನೇ ಮಾಡಿದ್ರು ಬ ಬರ್ತಲ್ಲೇ ಬರ್ತಾ ಇದೆ ಸರ್.
ಹ್ಞೂ ಹ್ಞೂ
ಬರ್ತದೆ, ನಿರ್ವಹಣೆ ಆಗಲ್ಲ.
ಜೈನ್
ಅದು ಜೈನ್ ಕಂಪ್ನಿ ಅಂತ ಕೊಟ್ಟಿದ್ರು ಟಿಶ್ಯೂ ಕಲ್ಚರ್ ತಡೀರಿ, ಟಿಶ್ಯೂ ಕಲ್ಚರ್ ಕೊಟ್ಟರು.
ಆದರೆ ಕರೆಕ್ಟ್ ಸರ್ ಹೇಳಿದಾಗೆ ಹಾಂ
ನೀವು ಯಾಕೆ ಪರಿಶೀಲನೆ ಮಾಡಿಲ್ಲ ಅದನ್ನು?
ಯಾರು
ಟಿಶ್ಯೂ ಕಲ್ಚರ್ ಜೈನರು ಕೊಟ್ಟರಲ್ಲ, ನಿಮ್ಮ ಇದರಲ್ಲೇ ಕೊಟ್ಟರು, ಅಮೌಂಟ್ ಎಲ್ಲ ತಗೊಂಡು ಹೋದ್ವಿ. ಅದು ಯಾಕೆ ಕೇಳಿದ? ಅದು ತಿರ್ಗಾ ಬಂತಲ್ಲ.
ಸರ್? ಅದೇನಾಗುತ್ತಂದರೆ ದಾಳಿಂಬೆ ಗೂಟಿನ ಟಿಶ್ಯೂ ಕಲ್ಚರ್ ಅಥವಾ ಜೈನ್ ಜೈನಿಂದ ತರ್ತೀರಲ್ಲ, ತರ್ತೀರಿ,
ನೀವೇನು ಈಗ ಹೇಳ್ತೀರಿ ಸರ್, ನಾವು ಎಷ್ಟು ಅಮೌಂಟ್ ಹಾಕಿದ್ವಿ ಗೊತ್ತಾ? ಅದಕ್ಕೆ ಹೆಚ್ಚು ಕಮ್ಮಿ ಹತ್ತು ಲಕ್ಷ ಹೋಗೈತಿ ಈಗ.
ಅದೇ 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 ಟಿಶ್ಯೂ
ಅಂದರೆ ನೀವು ಅವತ್ತು ದಾಳಿಂಬೆ ಬೆಳೆಗಾರರಿಗೆ ಏನೋ ದೊಡ್ಡದಲ್ಲಿ ಒಂದು ಧೈರ್ಯ ತುಂಬಿದ್ರಿ, ನಾವಿದೀವಿ ಅಂತಂದು. ಬಟ್ ಎಲ್ಲ ಫೇಲ್ ಆಗೋಯ್ತು. ಇವತ್ತೆಲ್ಲ ಒಂದು ಒಂದು ಬೆಳೆನೂ ತೆಗಿ ಹಾಕಿ ಒಂದು ಬೆಳೆನೂ ತಗೊಂಡಂಗೆ ಗಿಡ ಕಿತ್ತಾಕಿರೋ ಉದಾಹರಣೆಗಳಿದಾವೆ ರೈತರು.
ಒಂದೊಂದು ವಿಸಿಟಿಗೆ ಬಂದರೆ ಅವ್ರಿಗೆ ಎರಡು ಸಾವಿರ ರೂಪಾಯಿ ಕೊಡ್ಬೇಕು ಸರ್ ನಾವು ಎರಡು ಸಾವಿರ ರೂಪಾಯಿ.
ಸರ್ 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 ಒಂದು ನಿಮಿಷ ಸರ್. ಅವತ್ತು ನಾವು ಅಣ್ಣವರಿದ್ದರು, ಅವತ್ತೆಲ್ಲರೂ ಜೋಳಿಗೆ ಹಿಡ್ಕೊಂಡು ಅಮೌಂಟ್ ಕಲೆಕ್ಟ್ ಮಾಡಿದ್ವಿ, ನೆನಪಿದೆ ನಿಮಗೆ ಸರ್? ಏನಾಯ್ತು ಸರ್ ದುಡ್ಡು? ಅಟ್ಲೀಸ್ಟ್ ಸರ್
ಅಮೌಂಟ್ ಯಾರು ಕಲೆಕ್ಟ್ ಮಾಡಿ
ಅವತ್ತು ಮಾಡಬೇಕು ಅಂತಂದು ರಿಜಿಸ್ಟ್ರೇಷನ್ಗೆ ಅಂತಂದು ಅಮೌಂಟ್ ಕಲೆಕ್ಟ್ ಮಾಡಿಕೊಂಡ್ರು. ಎಷ್ಟೆಷ್ಟಿದೆ ಕೊಡ್ರಿ ರೈತರ ಹತ್ರ, ಒಂದು ಸಂಘನ ರಿಜಿಸ್ಟ್ರೇಷನ್ ಮಾಡಬೇಕು ಅಂತಂದು. ರಿಜಿಸ್ಟ್ರೇಷನ್ ಇಲ್ಲ, ಏನೂ ಇಲ್ಲ ಸರ್. ಈ ಥರ ದಯವಿಟ್ಟು ರೈತರಿಗೆ ಈ ಥರ ಮಾಡಬೇಕು ಸರ್. ಸರ್ ನಾನು ಹೇಳೋದು
ಅಲ್ಲ, ಅದು ಸರ್ ಕರೆಕ್ಟ್ ಇದೆ. ಅಮೌಂಟು ಯಾರು ಕಲೆಕ್ಟ್ ಮಾಡಿದ್ರು ಗೊತ್ತಿಲ್ಲ ಸರ್. ಅದು ನಾವೇನು ಅಮೌಂಟ್ ಸಂಗ್ರಹಣೆ ಮಾಡಿರಿ ಅಂತ ಹೇಳಿಲ್ಲ.
ಸರ್ ಸರ್ ಅವತ್ತು ಸಂಘ ರಿಜಿಸ್ಟ್ರೇಷನ್ ಮಾಡೋದಕ್ಕೆ ಬೇಕಾಗುತ್ತೆ ಅಂತಂದು ಅಡ್ವಾನ್ಸ್ ಆಗಿ ನೂರು ಇನ್ನೂರು ಐನೂರು ಎಲ್ಲ ಕಲೆಕ್ಟ್ ಮಾಡ್ಕೊಂಡ್ರು ಅವತ್ತು.
ಬಟ್ ಗೊತ್ತಿಲ್ಲ ಅದು.
ಗೊತ್ತಿದೆ ಸರ್. ಬಟ್ ಸರ್ ನಾನು ಹೇಳೋದು ಇಷ್ಟೇ ಸರ್, ಇವತ್ತು ತೋಟಗಾರಿಕೆ ರೈತನಿಗೆ ಜೀವ. ಈಗ ಪ್ರತಿಯೊಂದು ಊರಲ್ಲೂ ನೂರಕ್ಕೆ ತೊಂಬತ್ತು ಪರ್ಸೆಂಟು ಇವತ್ತು ಇರಿಗೇಷನ್ ಮಾಡ್ಕೊಂಡಿದ್ದಾರೆ.
ಖಂಡಿತ ಖಂಡಿತ ಹೌದು.
ಬಟ್ ಅವ್ರಿಗೆ ಬೆಳೆಯೋದಕ್ಕೆ ಏನಾದರೂ ನಿಮ್ಮ ಕಡೆಯಿಂದ ಒಂದು ಮಾರ್ಗದರ್ಶನ, ಒಂದು ಕೃಷಿ ಸಂಜೀವಿನಿ ಅಂತಂದೊಂದು ಮಾಡಿ
ಅಲ್ಲ, ಖಂಡಿತ ನಿಮ್ಮ ಮಾತು ನೂರಕ್ಕೆ ನೂರಷ್ಟು ಒಪ್ಕೋತೀನಿ ನಾನು, ಅದು ಖಂಡಿತ.
ಸರ್.
ಯಾಕೆಂದರೆ
ನಾವು ನಿಮ್ಮನ್ನು ಸುಮಾರು ನಂದು ಒಂದು ಸಾರಿ ನನ್ನ ತೆಂಗಿನ ತೋಟ ಒಣಗಿದ ದಿವಸ ನಮ್ಮ ಫೀಲ್ಡಲ್ಲಿ ನೋಡಿದ್ದೆ ನಾನು, ಒಂದು ನಾನ್ನೂರು ತೆಂಗಿನ ಗಿಡ ಇದಾದಮೇಲೆ ನೀವು ಒಂದು ಸಾರಿ ಇನ್ಸ್ ಅವತ್ತು ನಾನು ನೋಡಿದ್ದೆ ವಿನ ಇವತ್ತಿನವರೆಗೂ ನೀವೆಲ್ಲಿ ನಾವು ನೋಡಿಲ್ಲ ನಿಮ್ಮನ್ನು.
ಹೌದು ಹ್ಞೂ
ಏನು ಬಂದರೆ ನಾವು ಇದ್ರಲ್ಲಿ ಮಾತಾಡಿಸ್ಕೊಂಡು ಹೋಗ್ಬೋದು ಅಷ್ಟೇ, ಸರ್ ಚೆನ್ನಾಗಿದ್ದೀರಾ ಅಂತಂದು. ನಾವು ನಿಮ್ಮ ಚೆನ್ನಾಗಿದ್ದೀರಾ ಅಂತಂದು ಕೇಳ್ತೀವಿ, ಬಟ್ ನೀವು ಚೆನ್ನಾಗಿದ್ದೀರೇನಪ್ಪ ಅಂತ ನೀವೇ ನಮ್ಮನ್ನು ಕೇಳಲ್ಲ ಸರ್.
ಯಾವ ಫೀಲ್ಡಿಗೂ ಬರೋದಲ್ಲ ಅಂತ. ಯಾರು ಬರಲ್ಲ ಫೀಲ್ಡಿಗೆ.
ಅದಕ್ಕೆ ದಯವಿಟ್ಟು ನಾವು ಕೇಳೋದಿಷ್ಟೇ ಸರ್.
ಬರೇ ಆಫೀಸ್ ಆಫೀಸ್ ಎಲ್ಲ ಆಫೀಸ್ ಬಿಟ್ಟರೆ ಬೇರೆ ಯಾವ ಫೀಲ್ಡಿಗೂ ಬರಲ್ಲ, ಯಾವ ಅಧಿಕಾರಿಗಳು ಬರಲ್ಲ, ಯಾವ ಅಧಿಕಾರಿಗಳು ಬಂದಿದ್ದಾರೆ, ಯಾವ್ದಕ್ಕೂ ಬರಲ್ಲ.
ಸರ್ ನೀವು ಬರೋದು ಬೇಡ ಸರ್, ನಿಮ್ಮ ಸಹಾಯಕರಿದ್ದಾರೆ, ಕಳಿಸ್ರಿ ಒಂದೊಂದು ಊರಿಗೆ ಅವ್ರ ಕುಂದುಕೊರತೆಗಳು ಏನಿದಾವೆ ಅಂತ.
ಒಂಥರ ವ್ಯಾಪಾರಿ ಕೇಂದ್ರ ಆಗಿದೆ ಅಷ್ಟೇ ಇವು.
ಸರ್ ಖಂಡಿತ ನೀವು ಹೇಳೋಂಥದ್ದು ಸತ್ಯ ಇದೆ. ಈಗ ನಮ್ಮ ಇಲಾಖೆಯಲ್ಲಿ ನಾಲ್ಕು ಜನ ಹೋಬಳಿ ಆಫೀಸರ್ಸ್, ಹೋಬಳಿ ಮಟ್ಟದಲ್ಲಿ ಒಬ್ಬರು ಅಧಿಕಾರಿಗಳಿದ್ದಾರೆ.
ಅದೇ ಹೇಳ್ತಾ ಇದ್ರು, ಹೆಸರು ಮಾತ್ರ ಅನುದಾನ ಬರುತ್ತೆ, ಅದೆಲ್ಲ ಜೋಳಿಗೆ ಯಾರು ಜೋಳಿಗೆ ಹೋಗ್ತದೆ.
ಹೋಬಳಿ ಮಟ್ಟದ ಅಧಿಕಾರಿಗಳು ಒಬ್ಬರು ಇರ್ತಾರೆ ಸರ್.
ಅಣ್ಣ ಒಬ್ರು ಅವ್ರು ಹೇಳಿ
ಅವರು
ತಡ್ರಿ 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 ತಡ್ರಿ, ಸುಮ್ಮನೆ ಸ್ವಲ್ಪ ಹೇಳ್ರಿ ಹೇಳ್ರಿ ಹೇಳ್ರಿ.
ಅಲ್ಲ, ಹೆಸರು ಮಾತ್ರ ರೈತರ ಹೆಸರು ಹೇಳೋದು, ಅನುದಾನ ಮಾತ್ರ ಬೇರೆ ಯಾರಿಗಾನ ಪರ್ಸೆಂಟೇಜ್ ಕೊಟ್ಟರೆ ಮಾಡೋದು.
ಹಾಂ
ಇಂಥ ಕೆಲಸ ಮಾಡೋಕೆ ಮಾತ್ರ ಆಫೀಸ್ ಬೇಕು. ಸ ಜನಗಳ ಹತ್ರ ಕಾ ಜನಗಳ ಹತ್ರ ಟ್ಯಾಕ್ಸ್ ಮಾತ್ರ ವಸೂಲು ಮಾಡೋದು ಮಾತ್ರ ಸರ್ಕಾರ ಬಿಡ್ತಿಲ್ಲ ಇವತ್ತು. ಜನಗಳಿಗೆ ಯಾವ್ದು ಸರಿಯಾಗಿ ಕೊಡ್ತಿಲ್ಲ ಇವತ್ತು, ಅರ್ಥ ಆಯ್ತಾ? ಯಾರು ಪರ್ಸೆಂಟೇಜ್ ಕೊಡ್ತಾರೋ ಅವ್ರು ಕೊಡೋದಪ್ಪ, ಕೆಲಸ ಮಾಡಲಿ ಬಿಡಲಿ, ಅದು ಪರಿಶೀಲನೆ ಮಾಡೋ ಸುದ್ದಿಲ್ಲ, ರೈತರು ತಲುಪ್ತಿಲ್ಲ. ಕೃಷಿ ಹೊಂಡ ಬದು ನಿರ್ಮಾಣ ಯಾರಿಗ ಎಲ್ಲ ಪರ್ಸೆಂಟೇಜ್ ಕೊಟ್ಟರು ಮಾಡ್ತಾರೆ ಇವತ್ತಿನ ದಿನ. ರೈತ ಯಾರು ಕೆಲಸ ಮಾಡ್ತಾರ ಅಥವಾ ಯಾರು ನೋಡ್ತೀರಿ ನೀವು? ದುಡ್ಡು ಕೊಟ್ಟಿದಾರಲ್ಲ ಫಸ್ಟ್ ಇಲ್ಲಿ ಆಫೀಸ್ನಾಗ ನೋಡ್ತೀರಿ ಅಲ್ಲ, ಇದು ಬರ್ರಿ ತೋರಿಸ್ರಿ, ಅಪ್ಲಿಕೇಶನ್ ಕೊಡ್ಬೇಕು,
ಸರ್ ನಾವು ಕೇಳೋದಿಷ್ಟೇ ಸರ್. ಅಣ್ಣ ಅಣ್ಣ ಒಂದು ನಿಮಿಷ ಅಣ್ಣ, ಸರ್ ನಾವು
ಖಂಡಿತ.
ಬೇಕಾದ್ರೆ
ಅದೇ
ಕೇಳೋದಿಷ್ಟೇ ಸರ್, ನೀವು
ಕೊಡ್ಬೋದು
ಈಗ ಕೃಷಿ ಹೊಂಡ ಬದು ನಿರ್ಮಾಣ ನಮ್ಮ ಇಲಾಖೆಯಲ್ಲಿ ಯಾವುದು ಮಾಡಲ್ಲ ನಾವು.
ಅಲ್ಲ ಹೇಳ್ತಿರೋದು.
ಅಲ್ಲ ಇರಲಿ, ಸಮಸ್ಯೆ ಇದೆ, ನಾನು ಆಗಲೇ ಹೇಳಿದೆ, ಫಸ್ಟ್ಗೆ ಹೇಳಿದೆ ಅದು.
ನಿಮ್ಗೆ ಹೆಂಗ್ ಬೇಕಂಗೆ ಆಡಳಿತ ಮಾತ್ರ ಮಾಡಕ್ ಬೇಕು, ದುಡ್ಡು ಮಾತ್ರ ಜನರ ಹತ್ರ
ನಮ್ಮಲ್ಲಿ ಹೋಬಳಿ
ಅಣ್ಣ
ಸರಿಯಾಗಿ ಟ್ಯಾಕ್ಸ್ ವಸೂಲು ಮಾಡೋದು, ನಿಮ್ಮ ಸುಪ್ಪತ್ತಿಗೆಲ್ಲ ಮಾಡೋಂಥ ಕೆಲಸ ಮಾಡೋದು.
ಈಗ ಇವ್ರು ಹೇಳಿದಾರೆ, ಇವ್ರದ್ದು ಮುಗಿಲಿ ತಡ್ರಿ, ನೀವು ಆಮೇಲೆ ಎಲ್ಲ ಎಲ್ಲರದ್ದು ಸತಿ ಹೇಳಿದಾಗ.
ಹೋಬಳಿ ಮಟ್ಟದಲ್ಲಿ ಒಬ್ಬ ಅಧಿಕಾರಿಗಳಿದ್ದಾರೆ ಸರ್ ಒಬ್ಬ. ಅವರು ಈಗ ಅದರಲ್ಲಿ ಒಂದು ಹೋಬಳಿ ಖಾಲಿ ಇದೆ, ಪರ್ಶ ಪರಶುರಾಂಪುರ ಹೋಬಳಿ ಕೂಡ ಖಾಲಿ ಇದ್ದಾರೆ. ಈಗ ಮೂರು ಮೂರು ಮೂವರಿದ್ದಾರೆ. ಮೂವರು ಎಚ್ ಒಸ್ ಫೀಲ್ಡಿಗೆ ಹೋಗ್ಲಿಕ್ಕೆ ಇದು ಮಾಡ್ತೀವಿ. ಜೊತೆಗೆ ಈ ಯೋಜನೆಗಳ ಫೀಲ್ಡು,
ಅಲ್ಲ, ಅವ್ರು ಡ್ರಿಪ್ ನೋಡಕ್ಕೆ ಸಾಕಾಗಲ್ಲ ಸರ್ ಅವ್ರಿಗೆ. ಬರೀ ಡ್ರಿಪ್ ಮಾಡಕ್ ಬಂದೆ ಅವ್ರು ಯಾವ್ದಕ್ಕೂ ಬರಲ್ಲ, ಯಾವ್ದಕ್ಕೂ ಅವ್ರು ಬರಲ್ಲ, ನೋಡಕ್ ಬಂದೇ ಬರೋದು ಅವ್ರು ಅಷ್ಟೇ.
ಅದೇ ಯೋಜನೆಗಳ ಕೆಲಸಕ್ಕೆ ಏನಾಗುತ್ತೆ, ಒಂದು ಡ್ರಿಪ್ ಇರಿಗೇಷನ್ಗೆ ಒಂದು ಫೈಲ್ ಪ್ರೋಸೆಸ್ ಮಾಡ್ಬೇಕಂದ್ರೆ ಕನಿಷ್ಠ ಮೂರು ಸಾರಿ ವಿಸಿಟ್ ಮಾಡಬೇಕು, ಪ್ರೀ ಇನ್ಸ್ಪೆಕ್ಷನ್ನು, ಡ್ಯೂರಿಂಗು, ಕಂಪ್ಲೀಷನ್ ಆದಮೇಲೆ ಅಲ್ಲಿಗೆ ಇದಾಗ್ಬಿಡ್ತಾರೆ.
ಹಾ, ಅದೇ ಅಷ್ಟು ಬಂದೇ ಬರೋದು.
ನಮ್ಮಲ್ಲಿ ಸ್ಟಾಫ್ ಸ್ವಲ್ಪ ಕಡಿಮೆ ಇದೆ. ಕೃಷಿ ಇಲಾಖೆಯಲ್ಲಿ ಅಟ್ಲೀಸ್ಟ್ ಸ್ವಲ್ಪ ಪರವಾಗಿಲ್ಲ, ಅನುಗಾರರು ಏನಾದಷ್ಟು ಇರಬಹುದೇನೋ. ನಮ್ಮಲ್ಲಿ ಅವ್ರಿಗೆ ಕಂಪೇರ್ ನಮ್ಮಲ್ಲಿ ಸ್ವಲ್ಪ ಬೆಳೆ ಜಾಸ್ತಿ ಇದೆ. ರೈತರಿಗೆ ತಾವು ಹೇಳ್ದಂಗೆ ತೋಟಗಾರಿಕೆ ಬೆಳೆಗಳೇ ಇವತ್ತು ಆಧಾರ ಆಗಿದ್ದಾವೆ. ಅಂದರೆ ಅವೇ ಅವುಗಳಿಂದಲೇ ಸ್ವಲ್ಪ ಜನ ಡಿಪೆಂಡ್ ಆಗಿರ್ತಕ್ಕಂಥದ್ದು. ಬಟ್ ಎಲ್ಲೋ ಒಂದು ಕಡೆ ನಮ್ಮಲ್ಲಿ ಸ್ಟಾಫ್ ಕೊರತೆ ಇದೆ. ಇರೋಂಥ ಬ ಸ್ಟಾಫನ್ನು ಬಳಕೆ ಮಾಡ್ಕೊಂಡು ಖಂಡಿತ ನಾವು ಎಲ್ಲ ಅಧಿಕಾರಿಗಳು, ಸಿಬ್ಬಂದಿಗಳು ಕೂಡ ನಾವು ಹೇಳ್ತೀವಿ, ವಿಸಿಟ್ ಮಾಡೋಕ್ಕೆ ಹೇಳ್ತೀವಿ. ದಯಮಾಡಿ ನೀವು ಕೂಡ ಎನಿ ಟೈಮ್ ನಮಗೆ ಏನಾದ್ರು ಸಮಸ್ಯೆಗಳಿದ್ದರೆ ಫೋನ್ ಮಾಡ್ಬೋದು. ಯಾರೇ ಆಗಲಿ ಬೆಳೆಗಳಿಗೆ ಸಂಬಂಧಪಟ್ಟದ್ದೇ ಅಥವಾ ಏನೇ ಇದ್ದರೂ ಫೋನ್ ಮಾಡ್ಬೋದು, ಎನಿ ಯಾವಾಗಾರು ಮಾಡ್ಬೋದು. ಮತ್ತು ನಮ್ಮ ಕಚೇರಿ ಕೂಡ ಭೇಟಿ ಆಗ್ಬೋದು. ಇರೋ ಇದರಲ್ಲಿ ನಾವು ಕೂಡ ಮ್ಯಾಕ್ಸಿಮಮ್ ಸರ್ವಿಸ್ ಕೊಡಲಿಕ್ಕೆ ಪ್ರಯತ್ನ ಪಡ್ತೀವಿ, ಮಾಡಿಕೊಡ್ತೀವಿ, ಮಾಡ್ತೀವಿ. ಜೊತೆಗೆ ದಾಳಿಂಬೆದೊಂದು ಕ್ಲಸ್ಟರ್ ಹೇಳಿದೆ ಸರ್, ಇದು ಕೇಂದ್ರ ಸರ್ಕಾರದ ಯೋಜನೆ ಆಗಿತ್ತಿದು. ಈಗಾಗಲೇ ನಾವು ಎರಡು ಬಾರಿ ಮೀಟಿಂಗ್ ಕೂಡ ಮಾಡಿದ್ವಿ. ಲಾಸ್ಟ್ ಎರಡು ತಿಂಗಳ ಹಿಂದೆ ನಾಯಕನಹಟ್ಟಿಯಲ್ಲಿ ಕೂಡ ಒಂದು ಮೀಟಿಂಗ್ ಮಾಡಿದ್ವಿ. ದಾಳಿಂಬೆ ಕ್ಲಸ್ಟರ್ ಮಾಡಬೇಕಂತೇಳಿ ಒಂದು ಎನ್ ಜಿ ಒ ಕೂಡ ನೇಮಕಾತಿ ಆಗಿದೆ ಸೆಂಟ್ರಲ್ ಗೌರ್ಮೆಂಟಿಂದ. ಅವರು ಕಾರಣಾಂತರಗಳಿಂದ ಬಂದಿಲ್ಲ, ನಾವು ಬಂದಿಲ್ಲ ಅಂತ ಹೇಳಿದ್ರು ರಿಪೋರ್ಟ್ ಮಾಡಿದ್ದೀವಿ ಹೆಡ್ ಆಫೀಸಿಗೆ. ಅದೇನೋ ಇನ್ನೂ ಸರ್ಕಾರದ ಹಂತದಲ್ಲಿ ಇದ್ದಾವೆ ಅವು. ಆ ದಾಳಿಂಬೆ ಕ್ಲಸ್ಟರ್ ಕೇಂದ್ರ ಅಂತ ಏನಾದ್ರು ಬಂದರೆ ಅದರಲ್ಲಿ ಬೇರೆ ಬೇರೆ ಯೋಜನೆಗಳು ಕೂಡ ಕೊಡ್ತೀವಿ ಅಂತ ಹೇಳಿದ್ದಾರೆ. ರೈತರಿಗೆ ದಾಳಿಂಬೆ ಬೇಕಾದಂಥ ಪೂರಕ ಪರಿಕರಗಳು ಕೂಡ, ಮಲ್ಚಿಂಗ್ ಇರ್ಬೋದು, ಆಂಟಿಬಾಂಡ್ನೆಟ್ ಇರ್ಬೋದು, ಪ್ಯಾಕಿಂಗ್ ಹೌಸ್ ಅಂತ ಇರ್ಬೋದು, ಈ ರೀತಿಯ ಸೌಲಭ್ಯಗಳು ಕೊಡ್ತಾರೆ. ಸೊ ಈಗಲೂ ಕೂಡ ರೈತರು ನಮ್ಮಲ್ಲಿ ಆ ಯೋಜನೆ ಬರೋವರೆಗೂ ಕೂಡ ನಮ್ಮಲ್ಲಿ ಯಾರಾದರೂ ಫ್ರೂಟ್ ಕವರ್ ಏನಾದ್ರು ಮಾಡ್ಕೊಂತೀವಿ ಅಂತಂದರೆ ಅದಕ್ಕೆ ಸಬ್ಸಿಡಿ ಕೊಡಿಸ್ಕೊಡ್ತೀವಿ. ಫ್ರೂಟ್ ಫ್ರೂಟ್ ಕವರ್ ಅಂತ ಬರುತ್ತೆ ದಾಳಿಂಬೆಗೆ ಮಾತ್ರ.